ತುಂಬಾ ಅಪರೂಪವಾಗಿರುವಂಥ ಕೆಸುವಿನ ದಡಿಯ ಗಸಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಸಹಜವಾಗಿ ಕೆಸುವಿನ ಸೊಪ್ಪಿನಿಂದ ಬಗೆ ಬಗೆಯ ತಿಂಡಿಗಳನ್ನು ಮಾಡ್ತೀವಿ, ಆದರೆ ಅದರ ದಂಟನ್ನು ಉಪಯೋಗಿಸಿ ಇವತ್ತು ಗಸಿಯನ್ನು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಈ ಕೆಸುವಿನ ಸೊಪ್ಪಿನಲ್ಲಿ ತುಂಬಾ ವೆರೈಟಿ ಇರುತ್ತೆ. ಕೆಲವೊಂದು ಕೆಸುವಿನ ಸೊಪ್ಪು ತುಂಬಾ ಬೇಗನೆ ಕರಗೋಗ್ಬಿಡತ್ತೆ, ಕೆಲವೊಂದು ಕರಗೋದಿಲ್ಲ. ಈ ಥರ ಕರಗದೆ ಇರುವಂಥ ಕೆಸುವಿನ ದಂಟು ಸ್ವಲ್ಪ ದಪ್ಪವಾಗಿ ಇರ್ತದೆ. ಇದರ ಗಸಿಯನ್ನು ಇವತ್ತು ಮಾಡ್ತಾ ಇದ್ದೀನಿ, ನೋಡಿ ಹೇಗಿರುತ್ತೆ ಅಂತ. ಇದರ ಎಲೆಯನ್ನು ನಾವು ಪತ್ರೊಡೆಯನ್ನು ಅಥವಾ ಪಲ್ಯವನ್ನು ಮಾಡ್ಕೊಳ್ಬಹುದು. ಈ ಥರ ಕೆಸುವಿನ ಸೊಪ್ಪನ್ನು ನಾವು ತುಂಬ ಚೆನ್ನಾಗಿ ಉದುರುದುರಾಗಿ ಪಲ್ಯವನ್ನು ಮಾಡ್ಕೊಳ್ಬಹುದು. ಈ ಕೆಸುವಿನ ಸೊಪ್ಪಿನಲ್ಲಿ ಕೆಲವೊಂದು ಕೆಸುವಿನ ಸೊಪ್ಪು ಬಾಯನ್ನು ತುರಿಸುವ ಗುಣ ಇರ್ತದೆ, ಕೆಲವೊಂದರಲ್ಲಿ ತುರಿಸುವ ಗುಣ ಇರೋದಿಲ್ಲ. ಈ ಥರನಾದ ಕೆಸುವಿನ ಸೊಪ್ಪು ಸ್ವಲ್ಪವೂ ತುರಿಕೆಯನ್ನು ಹೊಂದಿರೋದಿಲ್ಲ. ತುಂಬ ಚೆನ್ನಾಗಿ ನಾವು ಏನೇ ಮಾಡಿದ್ರೂ ರುಚಿಯಾಗಿ ಆಗ್ತದೆ. ನೋಡಿ, ಇದನ್ನು ನಾನು ಈ ಥರ ಮಾಡಿ ಕೊಯ್ಕೊಳ್ತಾ ಇದ್ದೀನಿ. ನಮಗೆ ಎಲೆಯ ಭಾಗ ಬೇಡ, ದಂಟೊಂದನ್ನೇ ಮಾತ್ರ ನಾನು ಇದನ್ನು ಈ ಥರ ಕೊಯ್ಕೊಳ್ತಾ ಇದ್ದೀನಿ. ಈ ಕೆಸುವಿನ ದಂಟಿನಿಂದ ನಾವು ದೋಸೆಯನ್ನು, ಹಸಿಯನ್ನು ಅಥವಾ ಸಾಂಬಾರನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗತ್ತೆ. ನಾನಿವತ್ತು ಇದರ ಗಸಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ, ನೋಡಿ ಹೇಗಿರುತ್ತೆ ದಂಟು ಅಂತ. ಇದನ್ನು ಮೇಲ್ಗಡೆ ಸಿಪ್ಪೆಯನ್ನು ನಾವು ತೆಕ್ಕೊಳ್ಬೇಕು. ಇದರ ಮೇಲ್ಗಡೆ ನಾರಿನ ಅಂಶ ಇರುತ್ತೆ, ಅದನ್ನು ನಾವು ತೆಕ್ಕೊಳ್ಬೇಕು. ಈ ಥರ ಕೆಸುವಿನ ದಂಟನ್ನು ನಾವು ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ಮೊಸರು ಬಜ್ಜಿಯನ್ನು ಮಾಡ್ಕೊಳ್ಬೋದು, ತುಂಬ ರುಚಿಯಾಗತ್ತೆ. ಈ ಥರ ಕೆಸುವಿನ ಗಿಡದಿಂದ ನಾವು ಯಾವುದೇ ಪದಾರ್ಥವನ್ನು ಮಾಡಿದ್ರೂ ತುಂಬ ರುಚಿಯಾಗತ್ತೆ. ಎಲೆಯಿಂದ ಕರಕಲಿ ಅಥವಾ ಪಲ್ಯ ಅಥವಾ ಚಟ್ನಿ, ಇದರ ದಂಟಿನಿಂದ ಸಾಂಬಾರು, ದೋಸೆ ಈ ಥರದ್ದನ್ನೆಲ್ಲ ಮಾಡ್ಕೊಳ್ಬಹುದು. ನೋಡಿ, ಈ ಥರ ಮಧ್ಯೆ ಸ್ವಲ್ಪನೇ ನಾವು ಕಟ್ ಮಾಡಿಬಿಟ್ಟು ಈ ಥರ ಎಳೆದ್ರೆ ಇದರ ಮೇಲ್ಗಡೆ ಸಿಪ್ಪೆ ಈ ಥರ ತೆಗಿಲಿಕ್ಕೆ ಬರ್ತದೆ. ಇದೇ ಥರ ಅಷ್ಟು ದಂಟುಗಳನ್ನು ನಾನು ಈ ಥರ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಇದು ಹಾಗೇನೆ ನಾವು ಇಟ್ಟುಬಿಟ್ರೆ ಬಾಯಿಗೆಲ್ಲ ಸಿಗತ್ತೆ, ಅದಕ್ಕೋಸ್ಕರ ನಾನು ಈ ಥರ ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ನೀವು ಇದರಿಂದ ಯಾವುದೇ ಸಾಂಬಾರನ್ನು ಅಥವಾ ಹಸಿಯನ್ನು ಅಥವಾ ದೋಸೆಯನ್ನು ಮಾಡಬೇಕಿದ್ರೂ ನೀವು ಇದೇ ಥರ ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಇದೇ ಥರ ಅಷ್ಟು ಕೆಸುವಿನ ದಂಟಿನ ಸಿಪ್ಪೆಯನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಿಪ್ಪೆ ಸಿಕ್ಕಿದೆ ಅಂತ. ನಂತರ ಇದನ್ನು ಈ ಥರ ಹೆಚ್ಕೊಳ್ತಾ ಇದ್ದೀನಿ. ಇದನ್ನು ತೆಳುವಾಗಿ ಹೆಚ್ಕೊಳ್ಬೇಕು, ಸ್ವಲ್ಪ ದಪ್ಪವಾಗಿ ಹೆಚ್ಕೊಂಡ್ರೆ ಚೆನ್ನಾಗಿ ಆಗೋದಿಲ್ಲ. ನೋಡಿ, ಈ ಥರ ತೆಳುವಾಗಿ ಹೆಚ್ಕೊಳ್ಬೇಕು. ಮಧ್ಯದಲ್ಲಿ ಕಟ್ ಮಾಡಬೇಕು ಅಂತೇನಿರೋದಿಲ್ಲ. ಕೆಲವೊಬ್ಬರಿಗೆ ಈ ಥರ ಕೆಸುವಿನ ಸೊಪ್ಪನ್ನು ಅಥವಾ ದಂಟನ್ನು ಹೆಚ್ಚಿದಾಗ ಕೈ ಕಪ್ಪಾಗತ್ತೆ, ಇಲ್ಲ ಅಂತಂದರೆ ತುರಿಕೆ ಆಗತ್ತೆ. ಈ ಕೈ ತುರಿಕೆ ಅಥವಾ ಕಪ್ಪನ್ನು ಕಡಿಮೆ ಮಾಡಲಿಕ್ಕೆ ನಾವು ಯಾವುದೇ ಹುಳಿ ಪದಾರ್ಥವನ್ನು ಕೈಗೆ ಹಚ್ಚಿದ್ರೆ ಇದು ಕಡಿಮೆ ಆಗತ್ತೆ.
ನಾವು ಇದನ್ನು ಈ ಥರ ಶೇಪಲ್ಲಿ ಕಟ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ಸ್ಟೆಮ್ ಟ್ರಾನ್ಸ್ಪರೆನ್ಸಿ ಆಗಿ ಕಾಣುತ್ತೆ. ಇದೇ ಥರ ಅಷ್ಟನ್ನು ನಾನು ಈ ಥರ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಹೆಚ್ಚಿಟ್ಟಿರುವಂಥ ಅಷ್ಟು ದಿಂಡನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವ ಪಾತ್ರೆಯಲ್ಲಿ ಗಸಿಯನ್ನು ಮಾಡ್ತಾ ಇದ್ದೀನೋ ಅದೇ ಪಾತ್ರೆಯನ್ನು ನಾನು ತಗೊಂಡು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸಲ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ತೊಳೆದಿರುವಂಥ ಈ ಕೆಸುವಿನ ದಿಂಡಿಗೆ ನಾನು ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಸುವಿನಿಂದ ಯಾವುದೇ ಪದಾರ್ಥವನ್ನು ಮಾಡಿದ್ರೂ ನಾವು ಉಪ್ಪು ಮತ್ತು ಹುಳಿಯನ್ನು ಸ್ವಲ್ಪ ಜಾಸ್ತಿಯಾಗಿಯೇ ಹಾಕ್ಕೊಳ್ಬೇಕು. ಹುಳಿಗೋಸ್ಕರ ನಾನು ವಾಟೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಆಮ್ಚೂರ್ ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು, ಇಲ್ಲ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬೋದು. ಒಲೆಯ ಮೇಲೆ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದು ಬೇಯೋ ಟೈಮಿಗೆ ನಾವು ಸಂಬಾರವನ್ನು ಬೀಸ್ಕೊಂಡು ಬರೋಣ. ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಟುಬಿಟ್ಟು ಇದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಯಾವಾಗಲೂ ಯೂಸ್ ಮಾಡ್ತೀರೋ ಅದೇ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಬೋದು. ಎಣ್ಣೆ ಕಾದ ಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಚೆನ್ನಾಗಿ ಹುರಿದ ಮೇಲೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಖಾರಕ್ಕೋಸ್ಕರ ಎರಡು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರವನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ಸಲ ಹುರ್ಕೊಳ್ಬೇಕು. ಚೆನ್ನಾಗಿ ಪರಿಮಳವಾಗಲಿ ಅಂತ ಎರಡು ಗಾಂಧಾರಿ ಮೆಣಸನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಸಿ ಮೆಣಸನ್ನು ಯೂಸ್ ಮಾಡ್ಕೊಳ್ಬಹುದು. ಕೊನೆಯಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ಒಂದು ಮಿಕ್ಸರ್ ಜಾರಿಗೆ ಒಂದು ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಹುರಿದಿಟ್ಟಿರುವಂಥ ಸಂಬಾರವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲೇ ನಾವು ಹುಳಿ ಹಾಕಿರೋದ್ರಿಂದ ಮತ್ತೆ ಇದಕ್ಕೆ ಹುಳಿಯನ್ನು ಹಾಕುವ ಅವಶ್ಯಕತೆ ಇಲ್ಲ. ಇದನ್ನು ಸ್ವಲ್ಪ ತರಿಯಾಗಿ ರುಬ್ಕೊಳ್ಬೇಕು. ಈ ಕಡೆ ನಾವು ಬೇಯಿಸಲಿಕ್ಕೆ ಇಟ್ಟಿರುವಂಥ ಕೆಸುವಿನ ದಂಟು ಚೆನ್ನಾಗಿ ಬೆಂದಿದೆ. ಬೆಂದಿರುವಂಥ ಈ ಹೋಳುಗಳಿಗೆ ನಾವು ರುಬ್ಬಿರುವಂಥ ಈ ಮಿಶ್ರಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ಬೇಕಂದರೆ ಇದಕ್ಕೆ ಸೇರಿಸ್ಕೊಳ್ಬಹುದು. ಇದು ತುಂಬ ತೆಳುವಾಗೂ ಆಗಲಿಕ್ಕಿಲ್ಲ, ದಪ್ಪವಾಗೂ ಆಗಲಿಕ್ಕಿಲ್ಲ, ಗಸಿಯಾಗಿರೋದ್ರಿಂದ ಮೀಡಿಯಮ್ ಆಗಿ ಆಗಬೇಕು. ಒಂದು ನಾಲ್ಕರಿಂದ ಐದು ಆಗುವಷ್ಟು ಕರಿಬೇವಿನ ಎಲೆಯನ್ನು ಚೂರು ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೊಳ್ಬೇಕು. ನೀವು ಈ ಗಸಿಯನ್ನು ಅನ್ನದ ಜೊತೆ ಅಥವಾ ದೋಸೆಯ ಜೊತೆ, ಚಪಾತಿಯ ಜೊತೆ ಉಪಯೋಗಿಸ್ಕೊಳ್ಬಹುದು. ಸ್ವಲ್ಪ ದಪ್ಪವಾಗಿದೆ ಅಂತ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ರೆಡಿ ಆಯಿತು ಬಿಸಿ ಬಿಸಿಯಾದಂಥ ಕೆಸುವಿನ ದಂಟಿನ ಗಸಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ವಿಡಿಯೋವನ್ನು ತಪ್ಪದೇನೆ ನೋಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.